ಕೊಲೆ ಮಾಡಿ ವಿಘ್ನೇಶ್ವರನಿಗೆ ನಮೋ ನಮಃ ಅಂದಿದ್ರು ಈ ಆರೋಪಿಗಳು. ಟ್ರೆಂಡ್ಸ್ನಲ್ಲಿ ಹೊಸ ಬಟ್ಟೆ ಖರೀದಿಸಿ ಎಸ್ಕೇಪ್ ಆಗ್ತಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಮಸಲತ್ತು ಒಂದೊಂದಾಗೇ ರಿವೀಲ್ ಆಗ್ತಾ ಇದೆ. ಎನ್ಕ್ವೈರಿ ಮಾಡ್ದಂಗೆ ಮಾಡ್ದಂಗೆ ಬಟ್ಟೆ ಖರೀದಿ ಮಾಡಿದ್ರು ಆರೋಪಿ ಲಕ್ಷ್ಮಣ್ ಹಾಗೂ ನಾಗರಾಜ್. ಕೊಲೆ ಮಾಡಿ ವಿಘ್ನೇಶ್ವರನಿಗೆ ಕೈ ಮುಗಿದಿದ್ರಂತೆ. ನೋಡಿ, ಮಾಡೋ ತಪ್ಪು, ಕೊಲೆ ಮಾಡಿರೋದು, ಜೀವನೇ ತೆಗೆದಿದ್ದಾರೆ. ಜೀವ ತೆಗೆದಿರೋರ್ಗೆ ಇನ್ನೆಂತಹ ಶಿಕ್ಷೆ? ದೇವರು ರಕ್ಷಣೆ ಕೊಡೋದಕ್ಕೆ ಸಾಧ್ಯನಾ? ಟ್ರೆಂಡ್ಸ್ನಲ್ಲಿ ಹೋಗಿ ಹೊಸ ಬಟ್ಟೆ ಖರೀದಿಸಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ರೇಣುಕಾ ಕೊಲೆ ಆರೋಪಿಗಳ ಮಸಲತ್ತು ಒಂದೊಂದಾಗೇ ರಿವೀಲ್ ಆಗ್ತಾ ಇದೆ. ಕೊಲೆ ಬಳಿಕ RR ನಗರದ ಟ್ರೆಂಡ್ಸ್ನಲ್ಲಿ ಬಟ್ಟೆ ಖರೀದಿ ಮಾಡ್ತಾರೆ. ಹಳೆ ಬಟ್ಟೆ ಎಸ್ದು ಹೊಸ ಬಟ್ಟೆ ಖರೀದಿ ಮಾಡಿದ್ರು. ಅವ್ರು ಹಾಕೊಂಡ್ರು ಹಳೆ ಬಟ್ಟೆ ಬಹುಶಃ ರಕ್ತದ ಕಲೆ ಆಗಿತ್ತೋ ಏನೋ, ಆ ಬಟ್ಟೆನ ಎಸ್ದ್ಬಿಟ್ಟು ಹೊಸ ಬಟ್ಟೆ ಖರೀದಿ ಮಾಡ್ತಾರೆ ಟ್ರೆಂಡ್ಸಿಗೆ ಹೋಗಿ. ರೇಣುಕಾ ಕೊಲೆ ಆರೋಪಿಗಳ ಮಸಲತ್ತಿದು. RR ನಗರದ ಗಣೇಶ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದಿದ್ರಂತೆ, ದೇವರೇ ಕಾಪಾಡಪ್ಪ ಅಂತ. ಮಾಡೋದೆಲ್ಲ ಈ ಥರದ ಅನಾಚಾರ, ಇನ್ನೆಲ್ಲಿ ದೇವರು ಕಾಪಾಡ್ತಾನೆ? ಟ್ರೆಂಡ್ ಬಟ್ಟೆ ಶೋರೂಮ್ಗೆ ಹೋಗಿ ದೇವಸ್ಥಾನದ ಬಳಿ ಅಂದರೆ ಟ್ರೆಂಡ್ ಒಂದು ಟ್ರೆಂಡ್ಸ್ ಬಟ್ಟೆ ಶೋರೂಮ್ ಏನಿದೆ ಅಲ್ಲಿ, ಆಮೇಲೆ ದೇವಸ್ಥಾನದ ಹತ್ರನೂ ಹೋಗಿ ಸ್ಥಳ ಮಹಜರು ಮಾಡ್ತಾರೆ ಪೊಲೀಸರು. ಯಾಕಂತಂದರೆ ಇಡೀ ಕಾರ್ಯದ ಒಂದು ಟೈಮ್ಲೈನನ್ನು ರೆಕಾರ್ಡ್ ಮಾಡಬೇಕಾಗತ್ತೆ, FIR ಅಲ್ಲಿ ದಾಖಲಿಸಬೇಕಾಗತ್ತೆ, ಯಾವ್ಯಾವ ಸಮಯಕ್ಕೆ ಯಾರ್ಯಾರು ಎಲ್ಲೆಲ್ಲಿದ್ದರು ಅನ್ನೋದರ ಮಾಹಿತಿ ಪಡೆದುಕೊಳ್ಳಬೇಕಾಗತ್ತೆ. ಅದಕ್ಕೆ ಪೂರಕವಾದ ಒಂದಷ್ಟು ಎವಿಡೆನ್ಸ್ ಅಂದರೆ ಅಲ್ಲಿದ್ದಂತಹ CCTV ಆಗಿರಬಹುದು, ಬಿಲ್ಲಿಂಗ್ ಆಗಿರಬಹುದು, ಸೊ ಇದೆಲ್ಲವನ್ನು ಕೂಡ ಕಲೆ ಹಾಕ್ತಾರೆ. ಬರೀ ಮಹಜರು ಅಂದರೆ ಬರೀ ಹೋಗಿ ಓ ಇಲ್ಲಿದ್ಯಾ ಅಂತ ಬರ್ಕೊಂಡು ಬರಲ್ಲ. ಆ ಸಮಯಕ್ಕೆ ಆ ಸಂದರ್ಭಕ್ಕೆ ಅಲ್ಲಿದ್ದಂತಹ CCTVಯನ್ನು ಪರಿಶೀಲನೆ ಮಾಡ್ತಾರೆ. ಯಾವ ಬಟ್ಟೆ ಖರೀದಿಸಿದ್ರು, ಅದರ ಬಿಲ್ಲು, ಅದರ ಮೊತ್ತ ಎಷ್ಟಿತ್ತು, ಯಾರ ಹೆಸರೇನಾದರೂ ಹಾಕಿದ್ರಾ, ಇದರಲ್ಲಿ ಮೆನ್ಷನ್ ಮಾಡಿದ್ದಾರಾ ಅಥವಾ ಸುಳ್ಳು ಹೇಳ್ತಿದ್ದಾರಾ, ನಿಜ ಹೇಳ್ತಿದ್ದಾರಾ, ಹೀಗೆ ಸಂಪೂರ್ಣವಾದಂತಹ ವಿವರವನ್ನು ಕಲೆ ಹಾಕ್ತಾರೆ. ಮಹಜರು ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಹೋಗಿ ಪೊಲೀಸರು. ಕೊಲೆ ಮಾಡಿ ಅಲ್ಲಿರುವಂತಹ ವಿಘ್ನೇಶ್ವರ ದೇವಸ್ಥಾನ ನೋಡ್ತಾ ಇದ್ದೀವಿ. ಒಂದು ಕಡೆ ದೇವಸ್ಥಾನ, ಮತ್ತೊಂದು ಕಡೆ ಟ್ರೆಂಡ್ಸ್, ಮತ್ತೊಂದು ಕಡೆ ಇವತ್ತು ಪೊಲೀಸರು ಹೋಗಿ ಮಹಜರು ಮಾಡ್ತಾ ಇರುವಂತಹ ದೃಶ್ಯ ಗಮನಿಸ್ತಾ ಇದ್ವಿ. ಈ ದೇವಸ್ಥಾನಕ್ಕೆ ಹೋಗಿ ಆ ಗಣೇಶ ದೇವಸ್ಥಾನ ದೇವರಿಗೆ ಕೈ ಮುಗಿದಿದ್ರಂತೆ, ಕಾಪಾಡಪ್ಪ ದೇವ್ರೆ ಅಂತ. ಸೊ ಇಲ್ಲಿಗೆ ಹೋಗಿ ಇಲ್ಲೂ ಕೂಡ ಸ್ಥಳ ಮಹಜರು ಮಾಡ್ತಾರೆ ಪೊಲೀಸರು. ಅದಾದಮೇಲೆ ಟ್ರೆಂಡ್ಸ್ ಬಟ್ಟೆ ಶೋರೂಮ್ಗೆ ಹೋಗಿ ಬಂದ್ವಿ ಅಂದರು. ಆ ಬಟ್ಟೆ ಶೋರೂಮ್ಗೂ ಕೂಡ ಕರ್ಕೊಂಡು ಹೋಗಿ ಸೊ ಎಲ್ಲಿ ಬಟ್ಟೆ ನೋಡಿದ್ರಿ, ಯಾವ ಬಟ್ಟೆ ತೊಗೊಂಡ್ರಿ, ಈ ಥರದ ಸಂಪೂರ್ಣ ಮಾಹಿತಿನ ಪಡೆದುಕೊಳ್ತಾ ಇದ್ದಾರೆ. ಆರೋಪಿ ಲಕ್ಷ್ಮಣ್ ಹಾಗೂ ನಾಗರಾಜ್ ಈ ಇಬ್ಬರನ್ನು ಕೂಡ ಕರೆತಂದು ಸ್ಥಳ ಮಹಜರು ಕೆಲಸ ಮಾಡ್ತಾ ಇದ್ದಾರೆ. ಕುರಿತು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ಸೊ ಒಂದೊಂದಾಗಿ ಇವರು ಮಾಡಿರುವಂತಹ ಮಸಲತ್ತುಗಳು ಹೊರಬರ್ತಾ ಇದೆ ತನಿಖೆ ಮಾಡಿದಂತೆಲ್ಲ. ಈ ಆರೋಪಿಗಳಾದಂತಹ ಲಕ್ಷ್ಮಣ್ ಮತ್ತು ನಾಗರಾಜ್ ಬಟ್ಟೆ ಶೋರೂಮ್ಗೆ ಹೋಗ್ತಾರೆ, ದೇವ್ರ ಹತ್ರ ಕೈ ಮುಗಿತಾರೆ, ಇವತ್ತು ಸಂಪೂರ್ಣ ಸ್ಥಳ ಮಹಜರು ಮಾಡ್ತಾರೆ ಈ ಆರೋಪಿಗಳನ್ನ ಕರ್ಕೊಂಡೋಗಿ. ಡೀಟೇಲ್ಸ್ ನೋಡೋದಾದ್ರೆ ಯಶೋಧ.
ಎಸ್ ಶಿಲ್ಪಾ, RR ನಗರದ ಬಟ್ಟೆ ಅಂಗಡಿಯಲ್ಲಿ ಇದೀಗ ಸ್ಥಳ ಮಹಜರು ಮಾಡಿದ್ದಾರೆ ಪೊಲೀಸರು. ಹತ್ಯೆ ನಡೆಸಿದ ಬಳಿಕ ಬಟ್ಟೆಯನ್ನ ಹಂತಕರು ಖರೀದಿ ಮಾಡಿದ್ರು. ಲಕ್ಷ್ಮಣ್ ಹಾಗೂ ನಾಗರಾಜ್ ಬಟ್ಟೆಯನ್ನ ಖರೀದಿ ಮಾಡಿದ್ರು ಅನ್ನೋ ಮಾಹಿತಿ ಇರುವಂತದ್ದು. ಈ ಹಿನ್ನೆಲೆ RR ನಗರದ ಟ್ರೆಂಡ್ ಶೋರೂಮ್ ನಲ್ಲಿ ಮಹಜರನ್ನ ಮಾಡ್ತಾ ಇರುವಂತದ್ದು. ಹೊಸ ಬಟ್ಟೆ ಹಾಕಿ ನಂತರ ದೇವಸ್ಥಾನಕ್ಕೆ ಹೋಗಿ ಆರೋಪಿಗಳು ಕೈ ಮುಗಿದು RR ನಗರದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದು ಕೈ ಮುಗ್ದಿದ್ರು ಹಂತಕರು, ದೇವ್ರೇ ನಮ್ಮನ್ನ ಕಾಪಾಡಪ್ಪ ಅಂತ ಹೇಳಿ. ಆದ್ರೆ ಅದೆಲ್ಲವೂ ಕೂಡ ಉಲ್ಟಾ ಹೊಡೆದು ಬಿಟ್ಟಿದೆ. ದೇವಸ್ಥಾನದ ಬಳಿ ಕೂಡ ಆರೋಪಿಗಳನ್ನ ಕರೆತಂದು ಪೊಲೀಸರು ಮಹಜರನ್ನ ಮಾಡುವಂತದ್ದು ಇಲ್ಲಿ ಗಮನಿಸಬಹುದು. ಮಾಡೋದೆಲ್ಲ ಮಾಡಿ ಏನು ಆಗಿಲ್ಲ ಅನ್ನೋ ತರ ಇದ್ದಂತಹ ಈ ಆರೋಪಿಗಳನ್ನ ಪೊಲೀಸರು ಇಂಚಿಂಚಾಗಿ ಹುಡುಕಿ ತಂದು ಇದೀಗ ಏನೇನು ಮಾಡಿದ್ರಿ, ಏನೇನ್ ಯಾವ್ಯಾವ ರೀತಿಯಲ್ಲಿ ಮಸಲತ್ತು ಮಾಡಿದ್ರಿ, ಯಾವೆಲ್ಲ ರೀತಿಯಲ್ಲಿ ನೀವು ಐಡಿಯಾಗಳನ್ನ ಮಾಡಿದ್ರಿ, ಎಲ್ಲೆಲ್ಲಿ ಹೋಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಇಂಚಿಂಚು ಮಾಹಿತಿಯನ್ನ ಇದೀಗ ಪೊಲೀಸರು ಹುಡುಕ್ತಾ ಇರುವಂತದ್ದು, ಪೊಲೀಸರು ಅದನ್ನ ತಿಳ್ಕೊಳ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ನಾಳೆ ಮೈಸೂರಿಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ ಕೂಡ ಕರ್ಕೊಂಡು ಹೋಗ್ತಾರೆ. ಅವ್ರೇನು ಉಳ್ಕೊಂಡಿದಂತ ಖಾಸಗಿ ಹಾಸ್ಪಿಟಲ್, ಖಾಸಗಿ ಹೋಟೆಲ್ ಕರ್ಕೊಂಡೋಗಿ ಅಲ್ಲೂ ಕೂಡ ಸ್ಥಳ ಮಹಜರು ಆಗುವಂತದ್ದು. ಈಗ ಸ್ಟೋನಿ ಬ್ರೂಕ್ ಪಬ್ನಲ್ಲೂ ಸ್ಥಳ ಮಹಜರಾಯಿತು. ಹೀಗೆ ಹಲವಾರು ರೀತಿಯಲ್ಲಿ ಹಲವಾರು ಆಂಗಲ್ಗಳಲ್ಲಿ ಇದೀಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಶಿಲ್ಪಾ,
ಜೊತೆಗೆ ಈಗಾಗಲೇ ನೋಡ್ತಾ ಇದ್ದೀವಿ, ಚಿಕ್ಕಣ್ಣನನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ವಿಟ್ನೆಸ್ ಅಂತ ಮಾಡಿದ್ದಾರೆ. ಸೊ ಇನ್ನು ಈ ಸಂದರ್ಭದಲ್ಲಿ ಅಂದ್ರೆ ಸ್ಥಳ ಮಹಾಜರು ಇವತ್ತು ಟ್ರೆಂಡ್ಸ್ಗೆ ನಾವು ಹೋಗಿದ್ರು. ಸೊ ಇಲ್ಲಿರುವಂತಹ ಸಿಬ್ಬಂದಿ ಏನಾದರೂ ವಿಟ್ನೆಸ್ ಮಾಡಿದ್ದಾರಾ? ಇದ್ರ ಬಗ್ಗೆ ಡೀಟೇಲ್ಸ್ ನೋಡೋದಾದ್ರೆ.
ಈ ಚಿಕ್ಕಣ್ಣ ವಿಷಯಕ್ಕೆ ಬರೋದಾದ್ರೆ ಚಿಕ್ಕಣ್ಣ ಕೂಡ ಏನು ಕಳೆದ ರೇಣುಕಾ ಸ್ವಾಮಿ ಅವರ ಹತ್ಯೆ ನಡೆದಂತಹ ಸಂದರ್ಭದಲ್ಲಿ ಚಿಕ್ಕಣ್ಣ ಕೂಡ ಸ್ಟೋನಿ ಬ್ರೂಕ್ ಪಬ್ ನಲ್ಲಿ ಪಾರ್ಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ದರ್ಶನ್ ಜೊತೆ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಆ CCTV ಹುಡುಕ್ದಾಗ ಚಿಕ್ಕಣ್ಣ ಜೊತೆಗೆ ಚಿಕ್ಕಣ್ಣ ಅವ್ರ ಜೊತೆ ಇನ್ನೊಬ್ರು ನಿರ್ಮಾಪಕರು ಕೂಡ ಇರೋದು ಗೊತ್ತಾಗಿ ಈಗ ಚಿಕ್ಕಣ್ಣನನ್ನ ನೋಟಿಸ್ ಕೊಟ್ಟು ಪೊಲೀಸರು ಕರೆಸಿ ಸ್ಟೋನಿ ಬ್ರೂಕ್ ಏನ್ ಪಬ್ ನಲ್ಲಿ ಸ್ಥಳ ಮಹಜರನ್ನು ಕೂಡ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನೇನ್ ಆಯ್ತು, ಏನೇನ್ ಮಾತುಕತೆ ಆಯ್ತು, ಜೊತೆಗೆ ಯಾರೆಲ್ಲ ಇದ್ರು, ಹೀಗೆ ಹಲವಾರು ವಿಚಾರಗಳನ್ನ ಚಿಕ್ಕಣ್ಣ ಬಾಯಿಯಿಂದ ಕೇಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಪೊಲೀಸರು ಮಾಡ್ತಿದ್ದಾರೆ. ಈಗಲೂ ಕೂಡ ಅವರು ಸ್ಟೇಷನ್ ಒಳಗೆ ಇರುವಂತದ್ದು. ಇನ್ನು ಇಲ್ಲಿ ಈ ಟ್ರೆಂಡ್ಸ್ ಬಂದ್ರೆ ಅಲ್ಲಿ ಸ್ಥಳ ಮಹಜರು ಮಾಡಿದಾಗ ಅಲ್ಲಿ ಯಾರು ಅವ್ರಿಗೆ ಬಟ್ಟೆಯನ್ನ ಕೊಟ್ರು, ಟೈಮಿಂಗ್ಸ್ ಆಗಿರ್ಬೋದು, ಹೀಗೆ ಹಲವಾರು ವಿಚಾರಗಳನ್ನ ಕೂಡ ಪೊಲೀಸರು ಕಲೆ ಹಾಕ್ತಾರೆ ಶಿಲ್ಪ.
ಓಕೆ, ಧನ್ಯವಾದ ಯಶೋಧ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.